ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಕ್ರಮವನ್ನ ಭಾರತ ತೆಗೆದುಕೊಂಡಿದ್ದು, ಅತ್ತ ಪಾಕ್ ಕೂಡ ಇಂಡಿಯಾಗೆ ತಿರುಗೇಟು ನೀಡಲು ಪ್ರಯತ್ನಿಸ್ತಾ ಇದೆ. ಗಡಿಯಲ್ಲಿ ಕ್ಷಣದಿಂದ ಕ್ಷಣಕ್ಕೆ ಪರಿಸ್ಥಿತಿ ಉದ್ವಿಗ್ನಗೊಳ್ತಾ ಇದ್ದು, ಉಭಯ ರಾಷ್ಟ್ರಗಳ ನಡುವೆ ಯುದ್ಧದ ಸಾಧ್ಯತೆ ದಟ್ಟವಾಗಿಸಿದೆ. ಇದರ ನಡುವೆ ಭಾರತದ ಟಾಪ್ ಯುದ್ಧ ವಿಮಾನಗಳು ಮತ್ತು ಅದರ ಉನ್ನತ ಪೈಲಟ್ಗಳು ದೊಡ್ಡ ಪ್ರಮಾಣದ ಸಮರಾಭ್ಯಾಸದಲ್ಲಿ ತೊಡಗಿರುವುದು ಕುತೂಹಲ ಕೆರಳಿಸಿದೆ. ಪಾಕಿಸ್ತಾನದೊಂದಿಗೆ ಉದ್ವಿಗ್ನತೆ ಹೆಚ್ಚಿರುವ ನಡುವೆ ನೌಕಾಪಡೆ ಕೂಡ ತನ್ನ ಆಪರೇಷನ್ ಸಿದ್ಧತೆ ಪ್ರದರ್ಶಿಸಿದೆ. ಅತ್ತ ಪಾಕಿಸ್ತಾನ ಕೂಡ ತನ್ನ ದೊಡ್ಡ ದೊಡ್ಡ ಸೇನಾ ಉಪಕರಣಗಳನ್ನು ಭಾರತದ ಗಡಿಗೆ ಕಳಿಸ್ತಾ ಇರುವ ದೃಶ್ಯ ವೈರಲ್ ಆಗ್ತಾ ಇದ್ದು, ಎರಡು ದೇಶಗಳ ನಡುವೆ ಯುದ್ಧ ಖಚಿತ ಅನ್ನುವಂತಾಗಿದೆ. ಆತ್ಮೀಯರೇ, ಪಹಲ್ಗಾಮ್ ದಾಳಿಯಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ ಹಳಸಿದ್ದು, ಉಭಯ ದೇಶಗಳ ನಡುವೆ ಯುದ್ಧ ನಡೆಯುವ ಸಾಧ್ಯತೆ ದಟ್ಟವಾಗಿಸಿದೆ. ಇದರ ನಡುವೆಯೇ ಭಾರತ ವಾಯುಪಡೆ ಹಾಗೂ ನೌಕಾಪಡೆ ಸಮರಾಭ್ಯಾಸದಲ್ಲಿ ತೊಡಗಿದೆ. ಅಧಿಕೃತ ಮೂಲಗಳು ಇದನ್ನ ರೆಗ್ಯುಲರ್ ಆಗಿ ನಡೆಯುವ ಕವಾಯತ್ತು ಅಂತ ಕರೆದಿದೆ. ಆದರೆ ಈ ಹಿಂದಿನ ಉದಾಹರಣೆಯನ್ನ ಗಮನಿಸಿದ್ರೆ ಈ ಸಮರಾಭ್ಯಾಸ ವಿಶಾಲ ಸಂಘರ್ಷಕ್ಕೆ ಸಿದ್ಧತೆಯ ಸೂಚಕಗಳಂತೆ ಕಾಣ್ತಾ ಇದೆ. ಸೇನಾ ಪಡೆಗಳಿಗೆ ಮೋದಿ ಸರ್ಕಾರ ಎಲ್ಲದಕ್ಕೂ ಸಿದ್ಧರಾಗಿರಿ ಅನ್ನೋ ಸೂಚನೆ ನೀಡಿರುವ ರೀತಿ ಕಾಣ್ತಾ ಇದೆ. ಈ ಹಿನ್ನೆಲೆ ನೌಕಾಪಡೆ ಮತ್ತು ಎಸ್ ಜೈಶಂಕರ್ ಅವರು ಭಾರತದಲ್ಲಿ ಇಸ್ರೇಲ್ ರಾಯಭಾರಿ ರುವೆನ್ ಅಜರ್ ಅವರನ್ನ ಭೇಟಿಯಾಗಿದ್ದಾರೆ. ಭಾರತದಲ್ಲಿ ಇಸ್ರೇಲ್ ರಾಯಭಾರಿ ರುವೆನ್ ಅಜರ್ ಅವರನ್ನ ಭೇಟಿಯಾಗಿದ್ದಾರೆ. ಭಯೋತ್ಪಾದನೆ ನಿಗ್ರಹದಲ್ಲಿ ದ್ವಿಪಕ್ಷೀಯ ಸರ್ಕಾರವನ್ನ ಬಲಪಡಿಸುವ ಕುರಿತು ಸಭೆಯಲ್ಲಿ ಚರ್ಚಿಸಿದ್ದಾರೆ. ಇಸ್ರೇಲ್ ರಾಯಭಾರಿ ಅಜರ್ ಅಕ್ಟೋಬರ್ ಏಳರ ಹಮಾಸ್ ದಾಳಿಗೆ ಹೋಲಿಸಿದ್ದಾರೆ. ಭಯೋತ್ಪಾದನೆಯನ್ನ ಮಟ್ಟ ಹಾಕಲು ಜಾಗತಿಕ ಸಮುದಾಯ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಇಸ್ರೇಲ್ ಕರೆ ಕೊಟ್ಟಿದೆ. ಇವರ ಜೊತೆಗೆ ಬಹುತೇಕ ವಿಶ್ವ ನಾಯಕರು ಭಾರತದ ಬೆನ್ನೆಲುಬಿಗೆ ನಿಲ್ಲೋ ಸೂಚನೆ ಕೊಟ್ಟಿದ್ದಾರೆ. ಆತ್ಮೀಯರೇ, ಈಗಾಗಲೇ ಭಾರತದಲ್ಲಿರೋ ಪಾಕಿಸ್ತಾನ ಪ್ರಜೆಗಳು ದೇಶ ತೊರೆಯುವಂತೆ ಎರಡು ದಿನದ ಡೆಡ್ಲೈನ್ ನೀಡಲಾಗಿದೆ. ಜೊತೆಗೆ ಹತ್ತಾರು ಮಹತ್ವದ ನಿರ್ಧಾರವನ್ನು ಪ್ರಧಾನಿ ಮೋದಿ ಕೈಗೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಈ ಕ್ಷಣದಿಂದಲೇ ರದ್ದುಗೊಳಿಸಲಾಗಿದೆ. ಅಟಾರಿ ವಾಘಾ ಚೆಕ್ ಪೋಸ್ಟ್ ಮುಚ್ಚಲಾಗಿದೆ. ಪಾಕಿಸ್ತಾನದಲ್ಲಿ ಇರುವ ಭಾರತೀಯ ಅಧಿಕಾರಿಗಳನ್ನ ವಾಪಸ್ ಕರೆಸಿಕೊಳ್ಳಲಾಗ್ತಾ ಇದೆ. ಪಾಕಿಸ್ತಾನ ನಾಗರಿಕರಿಗೆ ನೀಡಿದ್ದ ವೀಸಾ ರದ್ದು ಮಾಡಲಾಗಿದೆ. ಹಾಗೆ ಪಾಕಿಸ್ತಾನದ ಅಧಿಕಾರಿಗಳಿಗೆ ಒಂದು ವಾರದಲ್ಲಿ ಭಾರತ ತೊರೆಯುವಂತೆ ಸೂಚನೆ ನೀಡಲಾಗಿದೆ. ಪ್ರಧಾನಿ ಮೋದಿ ಕೊಟ್ಟ ಈ ಶಾಕ್ನಿಂದ ಪಾಕಿಸ್ತಾನ ವಿಚಲಿತವಾಗಿದೆ, ವಿಲವಿಲ ಒದ್ದಾಡ್ತಾ ಇದೆ.
ಉಗ್ರರ ದಾಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಅಂಗಲಾಚ್ತಾ ಇದೆ. ಭಾರತ ಸರ್ಕಾರ ಜನರ ಹಕ್ಕುಗಳನ್ನು ಕೊಲ್ತಾ ಇದೆ. ಜನರು ಇದರ ವಿರುದ್ಧ ದಂಗೆ ಎದ್ದಿದ್ದಾರೆ ಅಂತ ಪಾಕ್ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಹೇಳಿದ್ದಾರೆ. ಆತ್ಮೀಯರೇ, ಭಾರತ ಕೊಟ್ಟ ತಿರುಗೇಟಿಗೆ ಪಾಕಿಸ್ತಾನ ರಾತ್ರಿಯೆಲ್ಲ ಜಾಗರಣೆ ಮಾಡಿದೆ. ಉಗ್ರರ ದಾಳಿ ಬಳಿಕ ಭಾರತ ಎಲ್ಲಿ ಪ್ರತಿದಾಳಿ ನಡೆಸ್ತಾ ಇದೆಯೋ ಅನ್ನೋ ಭಯದಿಂದ ಪಾಕಿಸ್ತಾನ ಸೇನೆ ರಾತ್ರಿಯೆಲ್ಲ ಜಾಗರಣೆ ಶುರು ಮಾಡಿದೆ. ಪಾಕಿಸ್ತಾನ ವಾಯುಸೇನೆಯ ಎರಡು ಫೈಟರ್ ಜೆಟ್ಗಳು ಗಡಿಯೊಳಗೆ ರಾತ್ರಿಯಿಡೀ ಹಾರಾಟ ನಡೆಸಿತ್ತೆಂದು ಮಾಧ್ಯಮಗಳು ವರದಿ ಮಾಡಿದೆ. ಅಲ್ಲದೆ ಕಂಗಾಲಾದ ಪಾಕಿಸ್ತಾನ ಭಾರತದ ಕ್ರಮಗಳಿಗೆ ಸೂಕ್ತ ಪ್ರತಿಕ್ರಿಯೆ ನೀಡಲು ಉನ್ನತ ಮಟ್ಟದ ತುರ್ತು ಸಭೆ ಕರೆದಿದೆ. ಒಟ್ಟಲ್ಲಿ ಭಾರತದಲ್ಲಿ ನರಮೇಧ ನಡೆಸಿದ ಪಾಕ್ಗೆ ಸದ್ಯದಲ್ಲೇ ತಕ್ಕ ಶಾಸ್ತಿಯಾಗೋದು ಕಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.